ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಪೆಂಡಿಂಗ್ ಹಣ ಎಲ್ಲ ಕೆಲವೊಬ್ಬರಿಗೆ 4,000, ಕೆಲವೊಬ್ಬರಿಗೆ 8,000, ಕೆಲವೊಬ್ಬರಿಗೆ 10,000 ಕೂಡ ಬಂದಿದೆ. ಹಾಗಾದರೆ ನಿಮಗೂ ಕೂಡ ಬಂದಿದೆಯಾ? ಇಲ್ಲ ಬಂದಿಲ್ಲ ಅಂದರೆ ಏನು ಮಾಡಬೇಕು? ಹಾಗೆ 7ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಿದೆ ನಿಮಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋದ ವಿಷಯನ ಕೇಳೋಣ ಬನ್ನಿ. ಏನಪ್ಪ ಅಂತ ಅಂದರೆ, ಗೃಹಲಕ್ಷ್ಮಿಯ 7ನೇ ಕಂತಿನ ಹಣ 10ನೇ ತಾರೀಕೆ ಬಿಡುಗಡೆ ಆಗಿದೆ. ಆದರೂ ಕೂಡ ಕೆಲವೊಬ್ಬರಿಗೆ ಬಂದಿಲ್ಲ, ಇನ್ನೂ ಕೆಲವೊಬ್ಬರಿಗೆ ಬಂದಿಲ್ಲ, ಕೆಲವೊಬ್ಬರಿಗೆ ಬಂದಿದೆ. ಅಂದರೆ 2ರಿಂದ 3 ಲಕ್ಷ ಇಲ್ಲ 4 ಲಕ್ಷ ಜನರಿಗೆ, ಮಹಿಳೆಯರಿಗೆ ಬಂದಿದೆ. ಹಾಗೆ ಇನ್ನು ಕೆಲವರಿಗೆ, ಇನ್ನೂ ಸುಮಾರು ಜನಕ್ಕೆ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ, ಮಾರ್ಚ್ 10ನೇ ತಾರೀಕು ಹಣನ ಬಿಡುಗಡೆ ಮಾಡಲಾಗಿತ್ತು. ಆದರೆ 10, 11ನೇ ತಾರೀಕು ಹಣ ಹಾಕ್ಬಿಟ್ಟು ಮತ್ತೆ ಹಣನ ರದ್ದು ಮಾಡಿದರು. ಯಾಕೆ ರದ್ದು ಮಾಡಿದರು ಅಂತ ನೀವು ಕೇಳೋದಾದರೆ, ಇಲ್ಲಿ ಸರ್ಕಾರ ಕೊಟ್ಟಿದ್ದು ಯೋಜನೆ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಅಂದರೆ ಬಡವರ ಮನೆ ಹೆಣ್ಮಕ್ಳಿಗೆ ಪ್ರತಿ ತಿಂಗಳು 2,000 ಕೊಟ್ಟರೆ ಅವ್ರಿಗೂ ತುಂಬ ಹೆಲ್ಪ್ ಆಗುತ್ತೆ ಅನ್ನೋದು ಉದ್ದೇಶದಿಂದ ಇಲ್ಲಿ ಪ್ರತಿ ಮಹಿಳೆಯರಿಗೂ 2,000 ಅಂತ ಹೇಳಿತ್ತು. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಅಪ್ಲಿಕೇಶನ್ನ GST pay ಅಂದರೆ ಉತ್ತಮ ಜೀವನ ಮಟ್ಟ ಹೊಂದಿರ್ತಾರೆ, GST pay ಮಾಡ್ತಾ ಇರ್ತಾರೆ, ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ, ಹಾಗೆ ವೈಟ್ ಬೋರ್ಡ್ ಕಾರ್ ಇರುತ್ತೆ, ಎಲ್ಲ ರೀತಿಯ ಉತ್ತಮ ಜೀವನ ಮಟ್ಟನೂ ಇದ್ದರೂ ಕೂಡ ಇಲ್ಲಿ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿದ್ದಾರೆ. ಅದರಿಂದಾಗಿ ಈ ಎಲ್ಲ ಡಾಕ್ಯುಮೆಂಟ್ಸ್ನ ಚೆಕ್ ಮಾಡೋಕ್ಕೋಸ್ಕರ ಇಲ್ಲಿ ಗೃಹಲಕ್ಷ್ಮಿಯ ಹಣನ ರದ್ದು ಮಾಡಿದರು. ಈಗ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾನೆ ಇದೆ. ಹಾಗೆ ಯಾರ್ದೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ಎಲ್ಲ ಕ್ಲಿಯರ್ ಆಗಿದೆ ಅಂಥವ್ರಿಗೆ ಇಲ್ಲಿ ಹಣನ ಹಾಕ್ತಾ ಇದ್ದಾರೆ. ಪೆಂಡಿಂಗ್ ಹಣನೂ ಕೂಡ ಇಲ್ಲಿ ಬಿಡುಗಡೆ ಮಾಡ್ತಿದ್ದಾರೆ. ಈಗಾಗಲೇ ಕೆಲವಷ್ಟು ಮಂದಿಗೆ 4,000 ಇಲ್ಲ 8,000 ಇಲ್ಲ 10,000 ಹಾಗೆ ಹಣ ಎಲ್ಲರಿಗೂ ಬಿಡುಗಡೆ ಆಗಿದೆ. ನಿಮಗೂ ಕೂಡ ಏನಾದ್ರು ಪೆಂಡಿಂಗ್ ಹಣ ಬರಬೇಕು ಅಂದರೆ ನಿಮಗೂ ಕೂಡ ಹಣ ಬಿಡುಗಡೆ ಆಗ್ತಿದೆ. ಹಾಗೆ ಇದ್ರ ಜೊತೆಗೆ ಮನೆ ಮನೆ ಹತ್ರಕ್ಕೆ ಆಶಾ ವರ್ಕರ್ ಮತ್ತು ಅಂಗನವಾಡಿ ಟೀಚರ್ಸ್ಗಳೆಲ್ಲ ಬಂದು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ನಿಮಗೆ ಹಣ ಬರೋ ರೀತಿ ಕೂಡ ಇಲ್ಲಿ ಮಾಡಿದ್ದಾರೆ. ವರ್ಕ್ ಇನ್ನೂ ಮಾಡ್ತಾನೆ ಇದ್ದಾರೆ. ಹಾಗೆ ವರ್ಕ್ ಎಲ್ಲರದ್ದು ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿರೋರಿಗೆ ಇಲ್ಲಿ ಹಣನ ಬಿಡುಗಡೆ ಮಾಡ್ತಿದ್ದಾರೆ. ನಿಮಗೂ ಏನಾದ್ರು ಒಂದು ಕಂತು ಹಣ ಬಂದಿಲ್ಲ ಅಂದರೂ ಕೂಡ ಹಣ ಬರುತ್ತೆ, ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ರೀ ಅಪ್ಲೈ ಮಾಡಿರ್ತಾರೆ, ಇಲ್ಲಾಂದರೆ ಈಗ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಈಗ ಅಪ್ಲೈ ಮಾಡಿರೋರಿಗೆ ಈಗ ನೆಕ್ಸ್ಟ್ ತಿಂಗಳಿಂದ ಹಣ ಬರುತ್ತೆ. ಅದೇ ರೀತಿ ನಿಮಗೂ ಕೂಡ ಹಣ ಬರುತ್ತೆ, ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. 7ನೇ ಕಂತಿನ ಹಣದ ಬಗ್ಗೆ ಸ್ವಲ್ಪ ಹೇಳಿ ಅಂತ ನೀವು ಕೇಳೋದಾದ್ರೆ, 7ನೇ ಕಂತಿನ ಹಣನ ಈಗ ಬಿಡುಗಡೆ ಮಾಡಿದ್ದಾರೆ. ಅಂದರೆ ನಿನ್ನೆ 22ನೇ ತಾರೀಕಿಂದ, ನಿನ್ನೆ ಅಲ್ಲ ಶುಕ್ರವಾರ 22ನೇ ತಾರೀಕಿಂದನೇ ಹಣ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಎಲ್ಲರಿಗೂ ಬರ್ತಾ ಇದೆ. ಒಂದು ಸೈಡಿಂದ ಒಂದೇ ದಿನಕ್ಕೆ ಎಲ್ಲರಿಗೂ ಹಣನ ಬಿಡುಗಡೆ ಮಾಡೋಕ್ಕಾಗಲ್ಲ. ಅದರಿಂದಾಗಿ ಒಂದೊಂದು ಜಿಲ್ಲೆಗೆ ಒಂದೊಂದು ಜಿಲ್ಲೆಗೆ ಅನ್ನೋ ಥರ ಹಣನ ಬಿಡುಗಡೆ ಮಾಡ್ತಾಯಿದ್ದಾರೆ. ನಿಮಗೂ ಕೂಡ ಈಗಾಗಲೇ ಹಣ ಬಂದಿರ್ಬೋದು, ಇಲ್ಲ ಹಣ ಬರದೇ ಇರೋರಿಗೆ ಹಣ ಬರೋ ಚಾನ್ಸಸ್ ಹೆಚ್ಚಾಗಿದೆ. ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ತಿಂಗಳು 31ನೇ ತಾರೀಕು ಒಳಗಡೆ ಪೆಂಡಿಂಗ್ ಹಣ ಮತ್ತು 7ನೇ ಕಂತಿನ ಹಣನ ಎಲ್ಲನೂ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಯಾಕಂದರೆ ಚುನಾವಣೆ ಹತ್ರ ಬಂದಂಗೆ ಬಂದಂಗೆ ಯಾವುದೇ ರೀತಿ ಪೆಂಡಿಂಗ್ ಹಣಗಳು ಇಲ್ಲ ಅಂದರೆ ಹಣ ಬರದೇ ರೀತಿ ಇರೋ ಮಹಿಳೆಯರಿಗೆ ಎಲ್ಲರಿಗೂ ಹಣ ಹಾಕಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿರುತ್ತೆ. ಹಾಗೆ ನಿಮ್ಗೇನಾದ್ರು 7ನೇ ಕಂತಿನ ಹಣ ಬಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಿಮಗೂ ಕೂಡ ಹಣ ಬಂದಿದೆ ಅಂತ. ಬೇರೆಯವ್ರಿಗೂ ಕೂಡ ಒಂಥರ ಖುಷಿಯಾಗುತ್ತೆ, ನಮಗೂ ಹಣ ಬರುತ್ತೆ ಅನ್ನೋ ರೀತಿ. ಪ್ಲೀಸ್ ಏನಾದ್ರು ನಿಮಗೆ ಪೆಂಡಿಂಗ್ ಹಣ ಇಲ್ಲಾಂದರೆ 7ನೇ ಕಂತಿನ ಹಣ ಯಾವ್ದಾದ್ರು ಹಣ ಬಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಆವಾಗ ಅವ್ರಿಗೂ ಕೂಡ ಒಂದು ಸ್ವಲ್ಪ ಭರವಸೆ ಅನ್ನೋದು ಬರುತ್ತೆ ಅಂತ ಹೇಳ್ತಾ, ಇನ್ನೊಂದು ವಿಷಯ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ ಏನಾರು ಅಪ್ಡೇಟ್ ಏನಾರು ಮಾಡಿಸ್ಬೇಕು ಅಂತ ನೀವು ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋದರೆ ಅವರು ನಿಮ್ಮ ಹತ್ರ ಯಾವುದೇ ರೀತಿ ಅಪ್ಡೇಟ್ ಮಾಡ್ದಲೇ ದುಡ್ಡು ಇಸ್ಕೋತಾ ಇದ್ದಾರೆ ಅನ್ನೋದು ಮಾಹಿತಿ ಬಂದಿದೆ. ನೀವು ಯಾವುದೇ ರೀತಿ ಅಪ್ಡೇಟ್ ಮಾಡಿಸ್ಬೇಡಿ, ಸರ್ಕಾರದಿಂದನೇ ಅದಕ್ಕೆ ಏನೇನು ಕ್ರಮ ಕೈಗೊಳ್ಳಬೇಕು ಅದೆಲ್ಲ ಕ್ರಮ ತೊಗೊಂಡು ನಿಮಗೆ ಹಣ ಬರೋ ರೀತಿ ಮಾಡ್ತಾ ಇದ್ದಾರೆ. ನೀವು ಯಾವುದೇ ರೀತಿ ಹೋಗಿ ಮೋಸ ಆಗಬೇಡಿ, ಇಲ್ಲ ಯಾರು ಫೋನ್ ಮಾಡಿ OTP ಕೊಡಿ ನಿಮಗೆ ಹಣ ಬರೋ ರೀತಿ ಮಾಡ್ತೀವಿ ಅಂದರೆ ಯಾರು ಕೂಡ ಕೊಡಬೇಡಿ. ಯಾಕಂದರೆ ಇದೇ ರೀತಿ ಸುಮಾರು ಜನ ಹೆಣ್ಮಕ್ಳು ಹಣನ ಕಳ್ಕೊಂಡಿದ್ದಾರೆ, ಸ್ವಂತ ಗೃಹಲಕ್ಷ್ಮಿ ಹಣ ಅಲ್ಲದೆ ಸ್ವಂತ ಹಣನೂ ಕೂಡ ಕಳ್ಕೊಂಡಿದ್ದಾರೆ. ಅದಕ್ಕೆ ಯಾರು ಈ ಥರ OTP ಆಗಲಿ ಇಲ್ಲ ಏನಾದ್ರು ಡಾಕ್ಯುಮೆಂಟ್ಸ್ ಆಗಲಿ ಕೊಡಬೇಡಿ. ಆಶಾ ವರ್ಕರು ಇಲ್ಲ ಅಂಗನವಾಡಿ ಟೀಚರ್ಸ್ಗಳೇನಾದ್ರು ಬಂದು ಕೇಳಿದ್ರೆ ಮಾತ್ರ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು. 25ನೇ ತಾರೀಕು ಇಲ್ಲ ಈ ತಿಂಗಳು 31ನೇ ತಾರೀಕು ಒಳಗಡೆ 7ನೇ ಕಂತಿನ ಹಣ ಎಲ್ಲನೂ ಕ್ಲಿಯರ್ ಮಾಡ್ತೀವಿ ಅಂತ ಸರ್ಕಾರದವರು ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ, ಅದರಿಂದ ಅವ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, love you all, bye bye.